ಅನಧಿಕೃತವಾಗಿ ನಡೆಸಲಾಗುತ್ತಿದ್ದ ಆಸ್ಪತ್ರೆಗಳ ಮೇಲೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ನಾಲ್ಕು ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿ ಸೀಲ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಸಾಕಷ್ಟು ದಿನಗಳಿಂದ ಈ ನಕಲಿ ವೈದ್ಯರ ಹಾವಳಿ ಜಾಸ್ತಿ ಆಗಿತ್ತು. ಆಮೇಲೆ ಆಸ್ಪತ್ರೆಗಳು ಯಾರು ಬೇಕಾದರೂ ಕೂಡ ಓಪನ್ ಮಾಡ್ಬೋದು ಅಂಥ ಪರಿಸ್ಥಿತಿ ಇತ್ತು. ಈಗ ರೇಡ್ ಮಾಡಿದ್ದಾರೆ. Belagavi ಜಿಲ್ಲೆ ಯಾದವಾಡ ಗ್ರಾಮದಲ್ಲಿ ಅನಧಿಕೃತ ಆಸ್ಪತ್ರೆಗಳನ್ನು ಓಪನ್ ಮಾಡಲಾಗಿತ್ತು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ದಾಳಿ ನಡೆಸಲಾಗಿದೆ. ಆರೋಗ್ಯ ಇಲಾಖೆಯ ಅಧಿಕಾರಿ ಡಾಕ್ಟರ್ ವಿಶ್ವನಾಥ್ ಭೋವಿ ನೇತೃತ್ವದಲ್ಲಿ ನಡೆದಂತಹ ಒಂದು ರೇಡ್ ಇದು. ನಕಲಿ ವೈದ್ಯರ ಹಾವಳಿ ಕುರಿತು ಸಾರ್ವಜನಿಕರಿಂದ ದೂರುಗಳು ಕೂಡ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ದಾಳಿ ಮಾಡಿದ್ದಾರೆ. ನಾಲ್ಕು ಆಸ್ಪತ್ರೆಗಳ ಮೇಲೆ ದಾಳಿ ನಡೆಸಿ ಈಗ ಬೀಗ ಜಡಿದಿದ್ದಾರೆ ಅಧಿಕಾರಿಗಳು. ಅನಧಿಕೃತವಾಗಿ ಲೈಸೆನ್ಸ್ ಇಲ್ಲ ಅಲ್ಲಿ, ಅಥವಾ ಏನೇನೋ ಪ್ರೊಸೀಜರ್ಗಳಿರ್ತಾವೋ, ಏನೇನು ಪ್ರಕ್ರಿಯೆಗಳಿರ್ತಾವೋ. ಒಂದು ಆಸ್ಪತ್ರೆ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಸ್ಟಾಫ್ ಇದ್ದಾರೆ ಅಂತ ಹೇಳಿದ್ರೆ ಆಗೋದಿಲ್ಲ. ಅಲ್ಲಿ ಅದರದ್ದೇ ಆದಂಥ ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಅಲ್ಲಿ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯಿಂದ ಪರ್ಮಿಷನ್ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಅದರ ಜೊತೆಗೆ ಅಲ್ಲಿ ಎಂ ಬಿ ಬಿ ಎಸ್ ಓದಿದಂತಹ ವೈದ್ಯರೇ ಬೇಕಾಗುತ್ತೆ. ಆದರೆ ಇವ್ರು ಏನು ಮಾಡ್ತಾಯಿದ್ರು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಪರ್ಮಿಷನ್ ತೆಗೆದುಕೊಂಡು ಅಥವಾ ಪರ್ಮಿಷನ್ ತೆಗೆದುಕೊಳ್ಳದೆ ರಾಜಾರೋಷವಾಗಿ ಆಸ್ಪತ್ರೆಗಳನ್ನು ಓಪನ್ ಮಾಡಿ ಇವರು ಸಾರ್ವಜನಿಕರಿಗೆ ಚಿಕಿತ್ಸೆಯನ್ನು ಕೊಡ್ತಾ ಇದ್ರು. ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಟೆಂತ್ ಫೇಲ್ ಆದರೂ ಓಕೆ, ಡಾಕ್ಟ್ರೇ ಅವನು. ಪಿ ಯು ಸಿ ಆದ್ರೂ ಓಕೆ, ನರ್ಸಿಂಗ್ ಮಾಡಿ ಈ ನರ್ಸಿಂಗ್ ಓದಿರ್ತಾರೆ ಅವರು ಕೂಡ ಡಾಕ್ಟ್ರೇ. ಇಂಥ ಪರಿಸ್ಥಿತಿ. ಪಾಪ ಹಳ್ಳೀಲಿ ಜನ ಮುಗ್ದರು, ನಮಗೇನಾಗಬೇಕ್ರಿ, ಹುಷಾರಾಗಬೇಕು ಅನ್ನುವಂಥ ಅಷ್ಟೇ. ಅವನು ಎಂ ಬಿ ಬಿ ಎಸ್ ಮಾಡಿದಾನೋ, ಎಮ್ ಎಸ್ ಮಾಡಿದಾನೋ, ಬೇರೆ ಮಾಡಿದಾನೋ ಯಾರೂ ನೋಡೋಕೆ ಹೋಗಲ್ಲ. ಬಟ್ ಸಾರ್ವಜನಿಕರಿಂದ ಸಾಕಷ್ಟು ದೂರುಗಳು ಬಂದಿತ್ತು, ನಕಲಿ ವೈದ್ಯರಿದ್ದಾರೆ, ಡೂಪ್ಲಿಕೇಟ್ ಡಾಕ್ಟರ್ಸ್ ಇದ್ದಾರೆ ಇಲ್ಲಿ, ಸ್ವಲ್ಪ ನೀವು ಅವ್ರನ್ನ ತಲಾಶ್ ಮಾಡಿ ಅಂಥೇಳಿ ಈಗ ರೇಡ್ ಮಾಡಿದ್ದಾರೆ.
ಆಯ್ತು, ಅದೆಲ್ಲ ಓಕೆ. ನೀವು ಮೊದಲು ನಿಮ್ದು ಹಾಸ್ಪಿಟಲನ್ನು ಕೆ ಪಿ ಎಂ ಬಿದೊಳಗೆ ನೋಂದಾವಣಿ ಮಾಡ್ಕೊಂಡ ನಂತರ ನೀವು ಕ್ಲಿನಿಕನ್ನು ಸ್ಟಾರ್ಟ್ ಮಾಡಬೇಕು, ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ನೀವು ಯಾವುದು ಪದ್ಧತಿಯೊಳಗೆ ಕಲ್ತೀರಿ, ನಿಮ್ದು ಯಾವುದು qualification?
ಆಯುರ್ವೇದ
Ayurveda. So Ayurveda system of ಮೆಡಿಸಿನ್ದೊಳಗೆ ನೀವು ಪ್ರಾಕ್ಟೀಸ್ ಮಾಡೋಕೆ ಅನುಮತಿ ಇರ್ತದೆ.
ಅನುಮತಿ ಇದೆ.
ಬಟ್ ನೀವು ಇಲ್ಲಿ ಅಲೋಪತಿಕ್ ಡ್ರಗ್ಸ್ ಎಲ್ಲ ಇಟ್ಕೊಂಡಿರಲ್ಲ,
ಟೆಂಪ್ರರಿ ನೈಟ್ ಹಂಗೇನಾಗಿಲ್ಲ, ಹಂಗೇನಾಗಿಲ್ಲ.
ಟೆಂಪ್ರವರಿ ಪ್ರಶ್ನೆನೇ ಇಲ್ಲಲ್ಲ. ನೀವು ಕಲ್ತೇ ಇರಂಗಿಲ್ಲ ಆ ಸಿಸ್ಟಮ್ ಬಗ್ಗೆ. ನೀವು ಮತ್ತು ಮೆಡಿಸಿನ್ ಬಗ್ಗೆ ನಾಲೆಜ್ ಇರಲಿಲ್ಲ ಅಂದರೆ ರಿಯಾಕ್ಷನ್ಸ್ ಅಡ್ವರ್ಸ್
ನೀವು ಬೆಡ್ ಪರ್ಮಿಷನ್ ತೊಗೋಬೇಕು. ಅವೆಲ್ಲ ಎಷ್ಟು ಬೆಡ್ ಹಾಸ್ಪಿಟ್ಲ್ ಮಾಡಿದ್ರಿ, ಡೇ ಕೇರ್ ಏನು ಮಾಡಾಕ್ತೀರಿ, ಏನು ಸರ್ವಿಸ್ ಕೊಡತ್ತೀರಿ, ಯಾರು ಕನ್ಸಲ್ಟೇಷನ್ ಮಾಡ್ತಾರೆ, ಇವೆಲ್ಲನೂ ನೀವು ಡೀಟೇಲ್ ಕೊಡ್ಬೇಕಾಕೈತಿ.
ನೋಡಿ. ಈ ಥರದ್ದು ಪ್ರಾಕ್ಟೀಸ್ ಮಾಡಿದರೆ.
ಅಥವಾ ಅಧಿಕೃತವಾಗಿ ಪದವಿಯನ್ನು ಪಡೆಯದೆ ನಕಲಿ ವೈದ್ಯ ವೃತ್ತಿಯನ್ನು ನಡೆಸಿರ್ತಕ್ಕಂಥ ಅಂಥವ್ರ ಹತ್ರ ಹೋಗಿ ತಪಾಸಣೆ ಮಾಡಿಸ್ಕೊಳ್ಳೋದು ಸ್ವಲ್ಪ ಜಾಗರೂಕತೆಯಿಂದ ಈ ಭಾಗದ ಜನರು ವಹಿಸಬೇಕು. ಇಲ್ಲಿ ಸಾಕಷ್ಟು ಜನ ನಕಲಿ ವೈದ್ಯರು ಇದ್ದಾರೆ ಅಂತ ಮಾಹಿತಿ ಹಿನ್ನೆಲೆಯಲ್ಲಿ ಸ ಇವತ್ತು ನಾವು ಜಂಟಿ ಒಂದು ಕಾರ್ಯಾಚರಣೆಯನ್ನು ನಡೆಸಿ ಸಾಕಷ್ಟು ಒಂದು ಐದಾರು ಜನ ಕ್ಲಿನಿಕ್ಗಳ ಮೇಲೆ ದಾಳಿ ಮಾಡಿದ್ದೀವಿ, ಸೀಸ್ ಕೂಡ ಮಾಡಿದ್ದೀವಿ, ನೋಟಿಸು ಇಶ್ಯೂ ಮಾಡಿದ್ದೀವಿ. ಇನ್ನೂ ಕೂಡ ಸಾಯಂಕಾಲ ಮತ್ತೆ ಇನ್ನೂ ಒಂದು ಎರಡು ಮೂರು ಕ್ಲಿನಿಕ್ಗಳಿಗೆ ಭೇಟಿಯಾಗಿ ಕೊಟ್ಟು ಅವನ್ನೆಲ್ಲ ಪರಿಶೀಲಿಸಿ ಏನು ಕೆ ಪಿ ಎಮ್ ಇ ಕಾಯ್ದೆ ಅನುಸಾರ ಅವ್ರ ಮೇಲೆ ಒಂದು ಶಿಸ್ತು ಕ್ರಮಕ್ಕಾಗಿ ಮೇಲಾಧಿಕಾರಿಗಳಿಗೆ ನಾವು ವರದಿಯನ್ನು.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಈಗ Belagavi ಭಾಗದಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿತ್ತು, ಬಟ್ ಬಟ್ ಈಗ ಯಾವ ರೀತಿ ಬಿಸಿ ಮುಟ್ಟಿಸಿದ್ದಾರೆ, ಈಗ ಒಂದು ಒಂದು ಸಂದೇಶ ಪಾಸ್ ಆಯಿತು ಅಂತ ಇಂತಹ ದಂಧೆ ಮಾಡುವಂಥವ್ರಿಗೆಲ್ರಿಗೂ ಕೂಡ ಈ ಒಂದು ದಾಳಿ.
ಪ್ರಭು, ಖಂಡಿತವಾಗಿಯೂ ಗಡಿ ಜಿಲ್ಲೆ Belagavi ಯಲ್ಲಿ ನಕಲಿ ವೈದ್ಯರ ಹಾವಳಿ ಅವ್ಯಾಹತವಾಗಿದೆ ಅಂತ ಹೇಳ್ಬೋದು. ಈಗ ಅಷ್ಟೇ ಅಲ್ಲ, ಕಳೆದ ಹಲವು ವರ್ಷಗಳ ನಿರಂತರವಾಗಿ ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ಗಡಿ ಭಾಗಗಳಲ್ಲಾಗಿರ್ಬೋದು ನಕಲಿ ವೈದ್ಯರ ಒಂದು ಹಾವಳಿ ಹೆಚ್ಚಾಗಿರ್ತಕ್ಕಂಥದ್ದು. ಈಗ ಪ್ರಮುಖವಾಗಿ ಏನು Belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ಯಾದವಾಡ ಗ್ರಾಮದಲ್ಲಿ ನಕಲಿ ವೈದ್ಯರಿದ್ದಾರೆ ಅನ್ನುವಂಥ ಒಂದು ದೂರುಗಳು ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದಿರುತ್ತೆ. ಈ ಈ ಒಂದು ದೂರು ಬಂದಂಥ ಹಿನ್ನೆಲೆಯಲ್ಲಿ ಈಗ ಖಚಿತ ಮಾಹಿತಿ ಆಧರಿಸಿ ಒಂದು ತಂಡವನ್ನು ರಚಿಸಿಕೊಂಡು ಆ ಒಂದು ವೈದ್ಯಾಧಿಕಾರಿಗಳ ತಂಡ ಏನಿದೆ ಅಲ್ಲಿ ದಾಳಿ ನಡೆಸಿ ಪರಿಶೀಲನೆ ಮಾಡಲಾಗುತ್ತೆ. ಆಗ ಗೊತ್ತಾಗುತ್ತೆ ಇವರೆಲ್ಲರೂ ಕೂಡ ನಕಲಿ ವೈದ್ಯರು ಇರ್ತಕ್ಕಂಥದ್ದು, ಯಾರೂ ಕೂಡ ಒಂದು ಪದವಿಯನ್ನು ಪಡೆದಿರಲಿಲ್ಲ. ಜೊತೆಗೆ ಆ ಪಡೆದಂಥ ಪದವಿಗೂ ಬಿಟ್ಟು ಬೇರೆ ರೀತಿಯ ಒಂದು ಇಲ್ಲಿ ಏನು ಚಿಕಿತ್ಸೆಯನ್ನು ಕೊಡ್ತಿರ್ತಕ್ಕಂಥ ಮಾಹಿತಿ ಕೂಡ ಒಂದು ಪ್ರಾಥಮಿಕವಾಗಿ ಗೊತ್ತಾಗುತ್ತೆ. ಹಾಗಾಗಿ ಗೊತ್ತಾದ ಬಳಿಕ ಈ ಒಂದು ಯಾವ್ಯಾವ ಈ ಒಂದು ನಕಲಿ ವೈದ್ಯರು ನಡೆಸಿರ್ತಕ್ಕಂಥ ಆಸ್ಪತ್ರೆಗಳು, ಆಸ್ಪತ್ರೆಗಳ ಮೇಲೆ ಒಂದು ವೈದ್ಯರ ತಂಡ ಒಂದು ದಾಳಿ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಆ ಒಂದು ಆಸ್ಪತ್ರೆಗಳನ್ನು ಸೀಸ್ ಕೂಡ ಮಾಡಿರ್ತಕ್ಕಂಥದ್ದು. ಅದು ಈ ಮೂಲಕ ನಕಲಿ ವೈದ್ಯರಿಗೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮಾಡಿದ್ದಾರೆ. ಆದರೆ ಇದು ಕೇವಲ ಮೂಡಲಗಿ ತಾಲೂಕಿಗೆ ಮಾತ್ರ ಸೀಮಿತ ಆಗಬಾರ್ದು ಪ್ರಭು. ಯಾಕಂದರೆ Belagavi ಜಿಲ್ಲೆ ಅಂದರೆ ಬಹಳ ದೊಡ್ಡ ಜಿಲ್ಲೆ ಆಗಿರ್ತಕ್ಕಂಥದ್ದು. ಹದಿನಾಲ್ಕು ತಾಲೂಕುಗಳಿದ್ದಾವೆ, ಹದಿನೆಂಟು ವಿಧಾನಸಭಾ ಮತಕ್ಷೇತ್ರಗಳಿದ್ದಾವೆ. ಜೊತೆಗೆ ಮಹಾರಾಷ್ಟ್ರ ಮತ್ತು ಗೋವಾದಿಂದ ಸಾಕಷ್ಟು ಒಂದು ಏನು ಅಂತಾರಾಜ್ಯ ಸಂಪರ್ಕ ಇರ್ತಕ್ಕಂಥದ್ದು. ಗಡಿ ಭಾಗಗಳಲ್ಲಿ ಈ ಈ ರೀತಿಯ ಒಂದು ನಕಲಿ ವೈದ್ಯರ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು. ಯಾಕಂದರೆ ಬೆ ನಗರ ಪ್ರದೇಶದಲ್ಲಿರ್ತಕ್ಕಂಥ ಆಸ್ಪತ್ರೆಗಳಲ್ಲಿ ಕಂಪೌಂಡರ್ ಕೆಲಸ ಮಾಡಿದಂಥವರು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಒಂದು ಆಸ್ಪತ್ರೆಯನ್ನು ತೆರೆದು ಅವರು ವೈದ್ಯರಾಗಿರ್ತಕ್ಕಂಥದ್ದು. ಇದರಿಂದ ಏನು ಪ್ರಮುಖವಾಗಿ ಚಿಕಿತ್ಸೆ ನೀಡುವಂಥ ಸಂದರ್ಭದಲ್ಲಿ ಆಗುವಂಥ ಎಡವಟ್ಟುಗಳಿಂದ ರೋಗಿಗಳಾಗಿರ್ಬೋದು, ಮೃತಪಡುವಂಥ ಘಟನೆಗಳು ಕೂಡ ಸಾಕಷ್ಟು ಆಗುತ್ತೆ. ಹೀಗಾಗಿ ಇಂಥ ಪ್ರಕರಣಗಳು ಘಟಿಸಬಾರ್ದು. ಜೊತೆಗೆ ಯಾವುದೇ ರೀತಿಯ ಒಬ್ಬ ಸಾರ್ವಜನಿಕನ ಅಥವಾ ರೋಗಿಯ ಪ್ರಾಣಕ್ಕೆ ಕುತ್ತು ಬರಬಾರ್ದು. ಅಂದರೆ ಈ ರೀತಿಯ ನಕಲಿ ವೈದ್ಯರು ಈ ರೀತಿ ರಾಜಾರೋಷವಾಗಿ ಆಸ್ಪತ್ರೆಯನ್ನು ತೆಗೆದು ಚಿಕಿತ್ಸೆ ನೀಡ್ತಾ ಇದ್ದಾರೋ ಇಂಥದಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಮಾಡಬೇಕು. ಕೇವಲ ಇದು ಈ ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಹೋಗಿ ಭೇಟಿ ನೀಡಿ ಒಂದು ಏನು ಅವರಿಗೆ ಒಂದು ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಿದ್ದಾರೆ. ಆದರೆ ಪ್ರತಿ ತಾಲೂಕಿನಲ್ಲಿರ್ತಕ್ಕಂಥ ಟಿ ಎಚ್ ಒ ಮಟ್ಟದ ಅಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಇರುತ್ತೆ. ಆಯಾ ತಾಲೂಕಿನಲ್ಲಿ ಯಾವುದೇ ರೀತಿ ಈ ರೀತಿ ನಕಲಿ ಆಸ್ಪತ್ರೆಗಳಾಗಿರ್ಬೋದು, ನಕಲಿ ವೈದ್ಯರ ಹಾವಳಿ ಹಾವಳಿದ್ರೆ ಅಂಥವ್ರಿಗೆ ಕಡಿವಾಣ ಹಾಕುವಂಥ ಕೆಲಸವನ್ನು ಟಿ ಎಚ್ ಒ ಮಟ್ಟದ ಅಧಿಕಾರಿಗಳು ಮಾಡಬೇಕಾಗುತ್ತೆ. ಎಲ್ಲೇ ಒಂದು ಕಡೆ ಟಿ ಎಚ್ ಒ ಮಟ್ಟದ ಅಧಿಕಾರಿಗಳು ನಿರ್ಲಕ್ಷ್ಯ ತೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಹೋಗಿ ಒಂದು ಪರಿಶೀಲನೆ ನಡೆಸಿ ಒಂದು ಬೀಗ ಹಾಕಿರ್ತಕ್ಕಂಥದ್ದು ಪ್ರಭು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಒಂದು ಕಟ್ಟುನಿಟ್ಟಾಗಿ ಸೂಚನೆ ಕೊಡಬೇಕಾಗುತ್ತೆ.
ಓಕೆ.
ಜೊತೆಗೆ ಆರೋಗ್ಯ ಇಲಾಖೆ ಸಚಿವರು ಕೂಡ ಇಂಥ ಏನು ಘಟನೆಗಳಿದಾವೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಏನು ಸಾಕಷ್ಟು ಬಿಸಿಲು ಬರ್ತಾ ಇದೆ. ಹಾಗಾಗಿ ಏನು ಒಂದು ಬಿಸಿಲಿಂದ ಅನೇಕ ಒಂದು ಬೇರೆ ರೀತಿಯ ಕಾಯಿಲೆಗಳಿಗೆ ಜನರು ತುತ್ತಾಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಏನಾದರೂ ನಕಲಿ ವೈದ್ಯರು ತಪ್ಪಾದಂಥ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಅವರ ಒಂದು ಪ್ರಾಣಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಇರ್ತಕ್ಕಂಥದ್ದು, ಜೊತೆಗೆ ಅವರ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮಗಳಾಗುವಂಥ ಸಾಧ್ಯತೆ ಇರ್ತಕ್ಕಂಥದ್ದು.
Okay,
ಇಂಥವಕ್ಕೆಲ್ಲ ಬ್ರೇಕ್ ಹಾಕುವಂಥ ಕೆಲಸವನ್ನು ನಿರಂತರವಾಗಿ ನಡೆಯಬೇಕಾಗಿದೆ ಪ್ರಭು.
Thank you Sridhar ಮಾಹಿತಿಗಾಗಿ.